ಆತ್ಮೀಯ ಪ್ರೀತಿಯ ಕುಟುಂಬ, ಆತ್ಮೀಯ ಸ್ನೇಹಿತರೇ, ಸಹೋದರ ಸಹೋದರಿಯರೇ, ಮಕ್ಕಳು ಮತ್ತು ಯುವಕರೇ, ನಾನು ಅರುಣ್ ಪಿಯಸ್ ಮಾರ್ಕಿ. ಇಂದು ಏಪ್ರಿಲ್ ಮೊದಲ ದಿನ, ಏಪ್ರಿಲ್ 2025. ಇದು ಇಂದು ಬೈಶಾಖಿಯ ಹಬ್ಬ. ನಮ್ಮನ್ನು ಏಕೆ ರಚಿಸಲಾಗಿದೆ? ವರ್ಷದಿಂದ ಈ ಶುಭ ಶುಕ್ರವಾರಕ್ಕಾಗಿ ನಾವು ಭಗವಂತನ ವಿನಂತಿಯನ್ನು ಎಂದಿಗೂ ಸ್ವೀಕರಿಸುವುದಿಲ್ಲ. ಬೈಶಾಖಿ ತಿಂಗಳ ಹೊಸ ಬೆಚ್ಚಗಿನ ವಸಂತ ದಿನದಂದು ಏನು ಮಾಡಿದರು? ಪ್ರತಿ ವರ್ಷ, ಶಿಲುಬೆಯಿಂದ ಪುಡಿಪುಡಿಯಾದ ಯೇಸು, ನಂತರ ಉಪವಾಸ ಮತ್ತು 40 ಹಗಲು ರಾತ್ರಿ ನಡೆಯಲು ಹೊರಟನು. ಶಿಲುಬೆಯನ್ನು ಮುಟ್ಟಿದ ಕಲ್ಲುಗಳನ್ನು ಜೆರುಸಲೆಂ ಸೈನಿಕರಿಂದ, ರೋಮನ್ ಪ್ರಾಂತಾಧಿಕಾರಿ ಪಿಲಾತನಿಂದ ಮತ್ತು ಬೇರೆಡೆ ಅವರು ಹಿಂಡಿನ ಮೇಲೆ ಕುಳಿತಿದ್ದರು. ಶಿಲುಬೆಯನ್ನು ಮುಟ್ಟಿದ ಕಲ್ಲುಗಳನ್ನು ಜೆರುಸಲೆಂ ಸೈನಿಕರಿಂದ, ರೋಮನ್ ಪ್ರಾಂತಾಧಿಕಾರಿ ಪಿಲಾತನಿಂದ ಮತ್ತು ಬೇರೆಡೆ ಅವರು ಹಿಂಡಿನ ಮೇಲೆ ಕುಳಿತಿದ್ದರು. ಈಗ ಯೇಸುವನ್ನು 3 ದಿನಗಳ ಕಾಲ ಕಲ್ಲಿನ ಸಮಾಧಿಯಲ್ಲಿ ಇರಿಸಲಾಯಿತು ಮತ್ತು ಪುನರುತ್ಥಾನದ ಶಕ್ತಿಯನ್ನು ಹೊಂದಿದ್ದರು. ಮೊದಲ ಬೈಬಲ್ ವಚನ 1 ಅರಸುಗಳು 9-25 ಸೊಲೊಮೋನನ ಧಾರ್ಮಿಕ ಪದ್ಧತಿಗಳನ್ನು ವಿವರಿಸುತ್ತದೆ. ಸೊಲೊಮೋನನು ಕರ್ತನಿಗೆ ಕಟ್ಟಿಸಿದ ಬಲಿಪೀಠದ ಮೇಲೆ ವರ್ಷಕ್ಕೆ 3 ಬಾರಿ ದಹನಬಲಿಗಳನ್ನು ಸಮಾಧಾನಯಜ್ಞಗಳನ್ನು ಅರ್ಪಿಸಿ ಕರ್ತನ ಮುಂದೆ ಇರುವ ಬಲಿಪೀಠದ ಮೇಲೆ ಧೂಪವನ್ನು ಸುಟ್ಟು ಆ ಮನೆಯನ್ನು ಮುಗಿಸಿದನು. ಎರಡನೇ ಬೈಬಲ್ ವಚನ ಯೋನ ಬೆಳಗಿನ ಜಾವ 4:11 ಹೇಳುತ್ತದೆ. ಬಲಗೈ ಮತ್ತು ಎಡಗೈಯ ನಡುವೆ ವ್ಯತ್ಯಾಸವನ್ನು ಗುರುತಿಸದ 80,000ಕ್ಕೂ ಹೆಚ್ಚು ಜನರಿರುವ ಮತ್ತು ಅನೇಕ ದನಗಳಿರುವ ಆ ಮಹಾ ಪಟ್ಟಣವಾದ ನಿನೆವೆಯನ್ನು ನಾನು ಕನಿಕರಿಸಬಾರದೆ? ಮೂರನೇ ಬೈಬಲ್ ವಚನ ರೋಮನ್ನರು ಬೆಳಗ್ಗೆ 8:28. ದೇವರು ತನ್ನನ್ನು ಪ್ರೀತಿಸುವವರ, ತನ್ನ ಉದ್ದೇಶದ ಪ್ರಕಾರ ಕರೆಯಲ್ಪಟ್ಟವರ ಒಳಿತಿಗಾಗಿ ಎಲ್ಲಾ ವಿಷಯಗಳಲ್ಲಿಯೂ ಕೆಲಸ ಮಾಡುತ್ತಾನೆಂದು ನಮಗೆ ತಿಳಿದಿದೆ. ಕೊನೆಯ ಬೈಬಲ್ ವಚನ 1 ಪೇತ್ರ 1-8 ಹೀಗೆ ಹೇಳುತ್ತದೆ. ನೀವು ಆತನನ್ನು ನೋಡದಿದ್ದರೂ ಆತನನ್ನು ಪ್ರೀತಿಸುತ್ತೀರಿ, ಮತ್ತು ಈಗ ನೀವು ಆತನನ್ನು ನೋಡದಿದ್ದರೂ, ನೀವು ಆತನಲ್ಲಿ ನಂಬಿಕೆ ಇಡುತ್ತೀರಿ ಮತ್ತು ವರ್ಣನಾತೀತ ಮತ್ತು ಮಹಿಮಾಭರಿತ ಸಂತೋಷದಿಂದ ತುಂಬಿದ್ದೀರಿ.
ನಾವು ಪ್ರಾರ್ಥಿಸೋಣ. ಓ ತಾಯಿ ಮೇರಿ, ಓ ಶಿಲುಬೆಗೇರಿಸಿದ ಯೇಸು, ಇಂದು ಏಪ್ರಿಲ್, ಇದು 2025ರ ವರ್ಷದ ನಾಲ್ಕನೇ ತಿಂಗಳು. ಈ ವಚನವು ದೇವರ ಮೇಲಿನ ಪ್ರೀತಿಯನ್ನು ಅನುಭವಿಸುವುದರ ಬಗ್ಗೆ ಮಾತ್ರವಲ್ಲ, ಅದು ನಮ್ಮ ಕಾರ್ಯಗಳು, ನಮ್ಮ ಆಲೋಚನೆಗಳು ಮತ್ತು ನಮ್ಮ ಸಂಪೂರ್ಣ ಜೀವನ ವಿಧಾನದ ಮೂಲಕ ಆ ಪ್ರೀತಿಯನ್ನು ಪ್ರದರ್ಶಿಸುವುದರ ಬಗ್ಗೆ. ಇದು ದೇವರಿಗೆ ಪೂರ್ಣ ಹೃದಯದ ಭಕ್ತಿ ಮತ್ತು ಬದ್ಧತೆಗೆ ಕರೆ. ಆಮೆನ್. ನನ್ನ ಯೂಟ್ಯೂಬ್ ಚಾನೆಲ್ ಅನ್ನು ಮರೆಯಬೇಡಿ.